ಸ್ನೇಹಿತರೆ ನಮಸ್ಕಾರ. ಊಟ ಮಾಡಿದ್ರಾ? ಸರಿ, ಈಗ ಕತೆಗೆ ನೇರವಾಗಿ ಹೋಗೋಣ. ಇದು ಮಹಾಭಾರತದಲ್ಲಿ ಒಂದು ಪಾರ್ಟ್ ಬರ್ತದೆ. ಆ ಪಾರ್ಟ್ ಏನು ಅಂದರೆ, ಪಾಂಡವರು ಮತ್ತು ಕೌರವರ ಜನ್ಮ ಹೇಗೆ ಆಯಿತು ಅಂತ. ಈ ಕಥೆನ ಶುರು ಮಾಡೋಣ. ಹಸ್ತಿನಾಪುರದ ನಗರದಲ್ಲಿ ಧೃತರಾಷ್ಟ್ರ, ಪಾಂಡು ಮತ್ತು ವಿದುರ ಈ ಮೂವರು ಅಣ್ಣ ತಮ್ಮವರು ಇರ್ತಾರೆ. ಈ ಮೂವರನ್ನು ಪಿತಾ ಸಮಾನದಾದ ಭೀಷ್ಮನು ತನ್ನ ಪುತ್ರರಂತೆ ಲಾಲನೆ ಪಾಲನೆ ಮಾಡ್ತಾರೆ. ಪಾಂಡು ಯುವ ಧನುರ್ವಿದ್ಯೆಯಲ್ಲಿ ವಿಶೇಷ ಪರಿಣತನಾಗಿದ್ದ. ಧೃತರಾಷ್ಟ್ರ ಇವನ ಶರೀರ ಭಾಳ ಅಪೂರ್ವವಾಗಿತ್ತು ಮತ್ತು ವಿದುರ ದೊಡ್ಡ ಜ್ಞಾನಿಯಾಗಿದ್ದ. ಆದರೆ ಧೃತರಾಷ್ಟ್ರ ಕುರುಡ ಮತ್ತು ವಿದುರ ಯುವದಾಸಿ ಪುತ್ರ. ಆದ್ದರಿಂದ ಈ ಇಬ್ಬರು ರಾಜ್ಯ ಆಳಲು ಯೋಗ್ಯವಲ್ಲ. ಹಾಗಾಗಿ ಭೀಷ್ಮರು ಪಾಂಡುವಿಗೆ ರಾಜ್ಯಾಭಿಷೇಕ ಮಾಡ್ತಾರೆ. ಗಾಂಧಾರ ದೇಶದ ರಾಜ ಸುಭದ, ಇವನಿಗೆ ಗಾಂಧಾರಿ ನಾಮದ ಮಗಳು. ಇವಳೊಂದಿಗೆ ಧೃತರಾಷ್ಟ್ರನ ವಿವಾಹವಾಯಿತು. ಆದರೆ ಗಾಂಧಾರಿ ಶ್ರೇಷ್ಠ ಪತ್ನಿ ಆಗಿದ್ದಳು. ತನ್ನ ಪತಿ ಜನ್ಮದಿಂದಲೇ ಅಂಧರು ಎಂದು ತಿಳಿಯುತ್ತಲೇ ಗಾಂಧಾರಿಯು ಮರಣ ಪರ್ಯಂತ ತನ್ನ ಕಣ್ಣಿಗೆ ವಸ್ತ್ರದ ತುಂಡನ್ನು ಕಟ್ಟಿಕೊಳ್ಳುತ್ತಾಳೆ. ಕುಂತಿಯ ಮದುವೆ ಪಾಂಡುರಾಜನೊಂದಿಗೆ ಆಗುತ್ತೆ. ಕೆಲವು ದಿನದ ನಂತರ ಭೀಷ್ಮನು ಪಾಂಡುವಿನ ಎರಡನೇ ಮದುವೆ ಮಾಡುವ ನಿಶ್ಚಯ ಮಾಡ್ತಾನೆ. ನಂತರ ಅವನು ಮಾದ್ರ ದೇಶದ ರಾಜನ ತಂಗಿ ಮಾದ್ರಿಯೊಂದಿಗೆ ಪಾಂಡುವಿನ ವಿವಾಹ ಮಾಡ್ತಾನೆ. ನಂತರ ಭೀಷ್ಮನು ವಿದುರನ ಮದುವೆಯನ್ನು ಮಾಡ್ತಾನೆ. ಈ ಪ್ರಕಾರ ಮೂವರ ಮದುವೆಯನ್ನು ಮಾಡಿಸಿ ಭೀಷ್ಮ ಒಂದು ದೊಡ್ಡ ಜವಾಬ್ದಾರಿಯಿಂದ ಮುಕ್ತನಾಗ್ತಾನೆ. ವಿವಾಹದ ನಂತರ ಪಾಂಡುರಾಜನು ದಿಗ್ವಿಜಯಕ್ಕೆ ಹೋಗಿ ಬಹು ದೊಡ್ಡ ಸಂಪತ್ತನ್ನು ತರ್ತಾನೆ ಮತ್ತು ಅದನ್ನು ಧೃತರಾಷ್ಟ್ರ ಮತ್ತು ಸತ್ಯವತಿ ಇವರ ಸ್ವಾಧೀನ ಮಾಡ್ತಾನೆ. ದಿಗ್ವಿಜಯದ ನಂತರ ಪಾಂಡುರಾಜ ಕುಂತಿ ಮತ್ತು ಮಾದ್ರಿ ತನ್ನ ಎರಡು ಹೆಂಡತಿಯರನ್ನು ಕರೆದುಕೊಂಡು ಬೇಟೆ ನಿಮಿತ್ತ ಹಿಮಾಲಯದ ಅರಣ್ಯಕ್ಕೆ ಹೋಗುತ್ತಾನೆ. ಇದೇ ಸಮಯದಲ್ಲಿ ಗಾಂಧಾರಿ ಗರ್ಭವತಿ ಆಗ್ತಾಳೆ. ಆದರೆ 2 ವರ್ಷ ಆದರೂ ಅವಳಿಗೆ ಹೆರಿಗೆ ಆಗಲಿಲ್ಲ.
ಮತ್ತು ಅದೇ ವೇಳೆ ರಾಜ ದರ್ಬಾರಿಗೆ ಒಂದು ಸಂತೋಷದ ಸುದ್ದಿ ಬರುತ್ತೆ. ಕಾಡಿಗೆ ಹೋದ ಪಾಂಡುರಾಜನಿಗೆ ಕುಂತಿಯಿಂದ ಒಂದು ಅತ್ಯಂತ ಸುಂದರವಾದ ಮಗು ಜನಿಸುತ್ತೆ. ಈ ಮಗುವಿನ ಹೆಸರು ಯುಧಿಷ್ಠಿರ. ಎಲ್ಲ ಪ್ರಜೆಗಳಿಗೆ ಅತ್ಯಂತ ಆನಂದ ಆಗುತ್ತೆ. ಆದರೆ ಗಾಂಧಾರಿಗೆ ಮಾತ್ರ ಇದರಿಂದ ಸಂತೋಷ ಆಗಲಿಲ್ಲ. ನನಗಿಂತ ಮುಂಚೆ ಕುಂತಿಗೆ ಮಗು ಆಗುತ್ತೆ, ಆದರೆ ನಾಳೆ ಹಸ್ತಿನಾಪುರದ ರಾಜ ಅವನೇ ಆಗುತ್ತಾನೆ. ನನ್ನ ಪತಿ ಕುರುಡ, ಅಂದೂ ರಾಜ್ಯ ಸಿಗಲಿಲ್ಲ, ಇನ್ನು ಮುಂದೆಯೂ ರಾಜ್ಯ ಸಿಗುವುದಿಲ್ಲ. ಇದರಿಂದ ಗಾಂಧಾರಿ ದಿನ ರಾತ್ರಿ ಚಡಪಡಿಸ್ತಾಳೆ, ಕ್ರೋಧಿತಳಾಗ್ತಾಳೆ. ನಂತರ ಒಂದು ದಿನ ಕ್ರೋಧದಿಂದ ಅವಳು ತನ್ನ ಹೊಟ್ಟೆಗೆ ಜೋರು ಜೋರಾಗಿ ಒಡೆಯಲು ಶುರು ಮಾಡಿಕೊಳ್ತಾಳೆ. ಇದರಿಂದ ಗಾಂಧಾರಿ ಹೊಟ್ಟೆ ಒಳಗೆ ಇರುವಂಥ ಗರ್ಭಕೋಶ ಒಡೆಯುತ್ತೆ. ಆ ಗರ್ಭಕೋಶದಲ್ಲಿ ಉಂಗುರದಷ್ಟು ಆಕಾರದ 101 ಜೀವಗಳು ಇದ್ದವು. ನನ್ನ ಈ ತಪ್ಪಿನ ಪರಿಣಾಮ ಏನಾಯಿತು ಎಂದು ಗೊತ್ತಾದ ಮೇಲೆ ಗಾಂಧಾರಿ ದುಃಖದಿಂದ ಹುಚ್ಚಳಂತೆ ಆಕ್ರೋಶ ಮಾಡಲು ಆರಂಭಿಸಿದರು. ಅದೇ ವೇಳೆಗೆ ಭಗವಾನ್ ಅಲ್ಲಿಗೆ ಬಂದರು. ನಡೆದ ಪ್ರಕರಣದ ಅರಿವು ಅವರಿಗಾಯಿತು. ನಂತರ ವ್ಯಾಸರು ತುಪ್ಪದಿಂದ ತುಂಬಿದ 101 ಮಡಿಕೆಗಳನ್ನು ತಂದರು. ನಂತರ ಪ್ರತಿಯೊಂದು ಮಡಿಕೆಗೆ ಉಂಗುರದಷ್ಟಿರುವ ಒಂದೊಂದು ಜೀವಜಂತುಗಳನ್ನು ಒಂದೊಂದು ಮಡಕೆಗೆ ಹಾಕ್ತಾರೆ. ನಂತರ ಎಲ್ಲ ಮಡಕೆಗಳನ್ನು ಮುಚ್ಚಿಡ್ತಾರೆ. ನಂತರ ವ್ಯಾಸರು ಗಾಂಧಾರಿಗೆ ಹೇಳ್ತಾರೆ, ಇಲ್ಲಿಗೆ ಹೇಳು ಗಾಂಧಾರಿ, ಇದರಿಂದ ಒಂದು ಮಡಿಕೆ ಮುಚ್ಚಳವನ್ನು ಒಂದು ವರ್ಷದ ನಂತರ ತೆಗೆ ಮತ್ತು ಅದರಿಂದ ಒಂದು ಮಗುವನ್ನು ಹೊರಗೆ ತೆಗೆ. ಅದರ ನಂತರ ಪ್ರತಿ ತಿಂಗಳಿಗೆ ಒಂದೊಂದು ಮಡಿಕೆಯಿಂದ ಒಂದೊಂದು ಮಗುವನ್ನು ಹೊರಗೆ ತೆಗೆ. ಅಂದರೆ ನಿನಗೆ 100 ಪುತ್ರರು ಒಂದು ಕನ್ಯೆಯು ಪ್ರಾಪ್ತವಾಗುತ್ತೆ. ವ್ಯಾಸರು ಹೇಳಿದ ಪ್ರಕಾರ ಗಾಂಧಾರಿ ಮಾಡ್ತಾಳೆ. ಅವಳಿಗೆ 100 ಪುತ್ರರು ಮತ್ತು ಒಂದು ಕನ್ಯೆಯು ಪ್ರಾಪ್ತವಾಗುತ್ತೆ. ಮೊದಲ ಮಡಕೆಯಿಂದ ದುರ್ಯೋಧನನ ಜನನ ಆಗತ್ತೆ.
ಅದೇ ವೇಳೆ ಎಲ್ಲ ಕಡೆ ಅಪಶಕುನ ಕಾಣಿಸಿತು. ಅರಮನೆ ಎದುರು ಕಾಗೆ, ನರಿ, ಹುಲಿ, ಹದ್ದು ಕರ್ಕಶ ಸ್ವರದಲ್ಲಿ ಕೂಗಲಾರಂಭಿಸ್ತವೆ. ಅಗ್ನಿಯು ಎಲ್ಲ ಕಡೆ ಉರಿಯಲಾರಂಭಿಸುತ್ತೆ. ಪ್ರಚಂಡವಾದ ಬಿರುಗಾಳಿ ಬರುತ್ತೆ. ದುರ್ಯೋಧನನ ಬೆನ್ನಲ್ಲೇ ಜನಿಸಿದ ಧೃತರಾಷ್ಟ್ರನ ಮಕ್ಕಳಿಗೆ ಕೌರವ ಎಂದು ಹೇಳುತ್ತಾರೆ. ಹಸ್ತಿನಾಪುರದಲ್ಲಿ ಇದೆಲ್ಲ ನಡೆಯುತ್ತಿರುವ ಸಮಯ ಪಾಂಡುರಾಜ ತನ್ನ ಎರಡು ಮಡದಿಯೊಂದಿಗೆ ಹಿಮಾಲಯದ ಅರಣ್ಯದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಒಂದು ದಿನ ಪಾಂಡುರಾಜ ನಿತ್ಯದ ಹಾಗೆ ಶಿಕಾರಿಗಾಗಿ ತಿರುಗುತ್ತಿರುವಾಗ ಒಂದು ಜಿಂಕೆಯನ್ನು ಹರಿಣಿಯೊಂದಿಗೆ ತಿರುಗುವುದನ್ನು ನೋಡುತ್ತಾನೆ. ಪಾಂಡುರಾಜ ಅದರ ಮೇಲೆ ಬಾಣ ಹೊಡೆದು ಆ ಜಿಂಕೆಯನ್ನು ಗಾಯಗೊಳಿಸ್ತಾನೆ. ಆದರೆ ಅದು ನಿಜವಾದ ಜಿಂಕೆ ಆಗಿರಲಿಲ್ಲ. ಪ್ರತಿದಿನ ಜಿಂಕೆಯ ರೂಪ ತಾಳಿ ತನ್ನ ಮಡದಿಯ ಜೊತೆ ತಿರುಗುತ್ತಿದ್ದ ಕರ್ದಮ್ ಹೆಸರಿನ ಋಷಿಯಾಗಿರ್ತಾನೆ. ಬಾಣದ ಘಾತದಿಂದ ಗಾಯಗೊಂಡಿರುವ ಜಿಂಕೆಯು ಮಾನವನ ಭಾಷೆಯಿಂದ ಹೇಳುತ್ತೆ, ರಾಜ, ನಾನು ನನ್ನ ಮಡದಿಯೊಂದಿಗೆ ಏಕಾಂತದಲ್ಲಿ ತಿರುಗುತ್ತಿದ್ದಾಗ ನೀನು ನನ್ನ ಬೇಟೆಯಾಡಿದೆ. ದೇವರು ನಿನ್ನ ಅವಸ್ಥೆಯನ್ನು ಇದೇ ರೀತಿ ಮಾಡಲಿ ಎಂದು ಶಾಪ ಕೊಟ್ಟು ಕರ್ದಮ ಋಷಿಯು ಒದ್ದಾಡುತ್ತಾ ತನ್ನ ಮಡದಿಯೊಂದಿಗೆ ಪ್ರಾಣ ತ್ಯಜಿಸ್ತಾನೆ. ಈ ಘಟನೆಯಿಂದ ಪಾಂಡುವಿನ ಮನಸ್ಸಿಗೆ ಬಹುದೊಡ್ಡ ಆಘಾತ ಆಗತ್ತೆ. ಅವನು ದಿನದಿಂದ ದಿನ ಮೌನವಾಗ ತೊಡಗ್ತಾನೆ, ಚಿಂತಾಗ್ರಸ್ತನಾಗ್ತಾನೆ. ಇನ್ನು ಬೇಡವೇ ಬೇಡ ಈ ರಾಜ್ಯ, ಬೇಡ ಆ ಸಂಸಾರ, ಇನ್ನು ಇಲ್ಲೇ ಅರಣ್ಯದಲ್ಲಿ ತಪಸ್ಸು ಮಾಡಿ ಆಯುಷ್ಯವನ್ನು ಕಳೆಯೋಣ ಎಂದು ನಿರ್ಧರಿಸ್ತಾನೆ. ಅವನು ತನ್ನ ಎರಡು ಮಡದಿಯರಿಗೆ ಎಲ್ಲ ವಿಷಯಗಳನ್ನು ತಿಳಿಸ್ತಾನೆ. ಅವರನ್ನು ಹಸ್ತಿನಾಪುರಕ್ಕೆ ಧೃತರಾಷ್ಟ್ರನಲ್ಲಿಗೆ ಹಿಂದಿಕ್ಕೆ ಹೋಗಲು ಹೇಳ್ತಾನೆ. ಆದರೆ ಎರಡು ರಾಣಿಯರು ಪಾಂಡುರಾಜನ ಮಾತನ್ನು ಕೇಳದೆ ಅಲ್ಲೇ ನಿಂತು ತಪಸ್ಸು ಮಾಡೋ ನಿರ್ಧಾರವನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಲು ರಾಜರಿಗೆ ಮನಸ್ಸು ಆಗುವುದಿಲ್ಲ, ಶಾಂತಿಯು ಲಭಿಸುವುದಿಲ್ಲ. ನಾವು ಎಷ್ಟೇ ತಪಸ್ಸು ಮಾಡಿದರೂ ನಾವು ಸಂತಾನಹೀನರು, ನಮ್ಮ ಮೃತ್ಯುವಿನ ನಂತರ ನಮ್ಮ ವಂಶ ನಾಶವಾಗುತ್ತದೆ ಎಂದು ಯೋಚಿಸಿ ಅಧಿಕ ದುಃಖ ಆಗ್ತಾನೆ.
ಪಾಂಡುವಿನ ಮನಸ್ಸಿನ ಭಾವನೆ ತಿಳಿದು ಕುಂತಿಯು ತನ್ನ ಪೂರ್ವ ಆಯುಷ್ಯದಲ್ಲಿಯ ಒಂದು ರಹಸ್ಯವನ್ನು ಹೇಳುವ ನಿರ್ಧಾರ ಮಾಡುತ್ತಾಳೆ. ಅವಳು ಪಾಂಡುರಾಜನಿಗೆ ಹೇಳುತ್ತಾಳೆ, ಇಷ್ಟರವರೆಗೆ ನಾನು ಯಾರಿಗೂ ಹೇಳದ ಒಂದು ರಹಸ್ಯವನ್ನು ಈಗ ನಾನು ನಿಮಗೆ ಹೇಳುತ್ತೇನೆ. ನಾನು ದುರ್ವಾಸ ಮುನಿಯ ಮನಸ್ಸಾರೆ ಸೇವೆ ಮಾಡಿರ್ತೇನೆ. ಅದರಿಂದ ಪ್ರಸನ್ನರಾದ ಅವರು ನನಗೆ ಕೆಲವು ಮಂತ್ರಗಳನ್ನು ಕಲಿಸಿರುತ್ತಾರೆ. ಮತ್ತು ಅವರು ಹೇಳಿರುತ್ತಾರೆ, ಈ ಮಂತ್ರದಿಂದ ನೀನು ಯಾವ ದೇವತೆಯನ್ನು ಆಹ್ವಾನಿಸುತ್ತೀಯ, ಆ ದೇವತೆಯು ಪ್ರತ್ಯಕ್ಷವಾಗಿ ನಿನಗೆ ಮಗುವನ್ನು ಕೊಡುತ್ತದೆ ಎಂದು ಹೇಳಿರುತ್ತಾರೆ. ನಿಮ್ಮ ಆಜ್ಞೆ ಇದ್ದರೆ ನಾನು ದೇವತೆಯನ್ನು ಆಹ್ವಾನಿಸುತ್ತೇನೆ. ಯಾವ ದೇವರನ್ನು ಆಹ್ವಾನಿಸಲಿ ನೀವೇ ಹೇಳಿ. ಪಾಂಡುವಿನ ಆಜ್ಞೆ ಮೇರೆಗೆ ಮಂತ್ರ ಜಪಿಸಿ ಕುಂತಿಯು ಯಮದೇವನನ್ನು ಆಹ್ವಾನಿಸುತ್ತಾಳೆ. ಯಮಧರ್ಮ ಪ್ರತ್ಯಕ್ಷ ಆಗ್ತಾನೆ. ಅವನಿಂದ ಕುಂತಿಗೆ ಯುಧಿಷ್ಠರ್ ಹೆಸರಿನ ಪುತ್ರವಾಗುತ್ತದೆ. ನಂತರ ವಾಯುವಿನಿಂದ ಭೀಮ ಈ ಎರಡನೇ ಪುತ್ರ ಹುಟ್ಟುತ್ತಾನೆ. ಇವ ಹುಟ್ಟಿದ 10ನೇ ದಿನದಲ್ಲಿ ಅವನನ್ನು ಹಿಡಿದುಕೊಂಡು ಕುಂತಿ ಸೂರ್ಯ ಮಂದಿರಕ್ಕೆ ದರ್ಶನಕ್ಕಾಗಿ ಹೋಗ್ತಾಳೆ. ಇದರ ನಂತರ ಲೋಕದ ಶ್ರೇಷ್ಠ ಪುತ್ರ ಪ್ರಾಪ್ತಿಯಾಗಿ ಕುಂತಿ ಇಂದ್ರ ದೇವತೆಯನ್ನು ಆಹ್ವಾನಿಸುತ್ತಾಳೆ. ನಂತರ ಇಂದ್ರ ದೇವತೆಯಿಂದ ಕುಂತಿಗೆ ಅರ್ಜುನ ಎಂಬ ಮೂರನೇ ಮಗ ಹುಟ್ಟುತ್ತಾನೆ. ನಂತರ ಕುಂತಿಯು ಮಾದ್ರಿಗೆ ಅಶ್ವಿನಿ ಕುಮಾರರ ಮಂತ್ರ ಕಲಿಸ್ತಾಳೆ. ಮಾದ್ರಿಯು ಆ ಮಂತ್ರದಿಂದ ಅಶ್ವಿನಿ ಕುಮಾರನನ್ನು ಆಹ್ವಾನಿಸ್ತಾಳೆ. ನಂತರ ಅವರಿಂದ ನಕುಲ ಮತ್ತು ಸಹದೇವ ಹೀಗೆ ಇಬ್ಬರು ಮಕ್ಕಳು ದೊರಕ್ತಾರೆ. ಯುಧಿಷ್ಠರ್, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ ಇವರು ಕುಂತಿ ಮತ್ತು ಮಾದರಿಯ 5 ಮಕ್ಕಳು. ಮುಂದೆ ಇವರೇ ಪಾಂಡವರು ಎಂಬ ಹೆಸರಿನಿಂದ ಪ್ರಸಿದ್ಧರಾಗ್ತಾರೆ. ಪಾಂಡುರಾಜನು ದಿನದಿಂದ ದಿನ ಹತಾಶೆಯಿಂದ ಬಳಲಿ ಶಕ್ತಿಹೀನನಾಗ್ತಾನೆ. ನಂತರ ಅದೇ ಅವಸ್ಥೆಯಲ್ಲಿ ಒಂದು ದಿನ ಅಚಾನಕವಾಗಿ ಪಾಂಡುರಾಜನ ಮರಣ ಆಗುತ್ತೆ.
ದುಃಖದ ಭರದಲ್ಲಿ ಪಾಂಡುರಾಜನ ಮೃತದೇಹದ ಮೇಲೆ ಮಾದ್ರಿಯು ಕುಸಿಯುತ್ತಾಳೆ. ಅಲ್ಲೇ ಅವಳದು ಪ್ರಾಣವು ಹೋಗುತ್ತೆ. ನಂತರ ಋಷಿಮುನಿ, ಕುಂತಿ, ಪಂಚಪಾಂಡವರು ಪಾಂಡವು ಮತ್ತು ಮಾದ್ರಿಯ ಮೃತದೇಹವನ್ನು ಹಿಡಿದುಕೊಂಡು ಎಲ್ಲರೂ ಹಸ್ತಿನಾಪುರಕ್ಕೆ ಬರುತ್ತಾರೆ. ಮುನಿಗಳು ಧೃತರಾಷ್ಟ್ರನಿಗೆ ನಡೆದ ಎಲ್ಲ ಸಂಗತಿಗಳನ್ನು ಹೇಳ್ತಾರೆ. ಕುಂತಿ ಮತ್ತು ಪಂಚಪಾಂಡವರನ್ನು ಧೃತರಾಷ್ಟ್ರನಲ್ಲಿ ಬಿಟ್ಟು ಹಿಂತಿರುಗುತ್ತಾರೆ. ಸ್ನೇಹಿತರೆ, ಕೇಳಿದ್ರಲ್ಲ ಹೇಗಾಯಿತು ಅಂತ. ಈ ಕತೆ ನಿಮಗೆ ಇಷ್ಟ ಆಗಿದರೆ ನನ್ನ ಕತೆಗೆ ಲೈಕು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ.